ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಪ್ರತಿ ಸಂಕಷ್ಟಿಯ ದಿವಸ ಹಾಗೂ ವಿನಾಯಕ ಚತುರ್ಥಿಯ ದಿವಸ ವಿಶೇಷವಾದಂಥ ಒಂದು ಪೂಜೆಯನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ ಸಸ್ಯ ಸಂಜೀವಿನಿಯಲ್ಲಿ. ಧನ್ವಂತರಿಗೆ ತೈಲಾಭಿಷೇಕ, ಪಶುಪತಿಗೆ ರುದ್ರಾಭಿಷೇಕ, ಗಣಪತಿಗೆ ಪೂಜೆ, ಗೋಗ್ರಾಸ ಸೇವೆ ಹಾಗೂ ಇಂದ್ರಯಜ್ಞ, ಇವುಗಳನ್ನು ನಾವು ಪ್ರತಿ ಸಂಕಷ್ಟಿಗೆ ಹಾಗೂ ವಿನಾಯಕ ಚತುರ್ಥಿಗೆ ಹಮ್ಮಿಕೊಳ್ತಾ ಇರುವಂಥದ್ದು. ಇದೇ ಬರುವ chouti ಹಬ್ಬದಂದು, ಅಂದರೆ ವಿನಾಯಕ ಚತುರ್ಥಿಯಂದು ನಾವು ಮೂರು ದಿನಗಳ ಕಾಲ ವಿಶೇಷವಾದಂಥ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೇವೆ ಇಲ್ಲಿ. ಆರು, ಏಳು ಹಾಗೂ ಎಂಟನೇ ತಾರೀಕು. ಆರನೇ ತಾರೀಕು ಗೌರಿ ತದಿಗೆ ಅಂತ ಹೇಳ್ತೇವೆ, ಗೌರಿ ಹಬ್ಬ ಅಂತ ಹೇಳ್ತೇವೆ. ಗೌರಿ ಹಬ್ಬದಿಂದ ಕಾರ್ಯಕ್ರಮ ಪ್ರಾರಂಭವಾಗಿ chouti ಹಬ್ಬದ ದಿವಸ ವಿಶೇಷವಾದಂಥ ಒಂದು ಪೂಜೆ ಇರ್ತದೆ. ಧನ್ವಂತರಿಗೂ ಕೂಡ ಪೂಜೆ ಇರುತ್ತೆ, ಗಣಪತಿಗೂ ಕೂಡ ಪೂಜೆ ಇರುತ್ತೆ, ಪಶುಪತಿಗೂ ಕೂಡ ವಿಶೇಷವಾದಂಥ ಒಂದು ಪೂಜೆ ಇರುವಂಥದ್ದು ಹಾಗೂ ಗೋಗ್ರಾಸ ಕೂಡ ಇರುವಂಥದ್ದು. ಎಂಟನೇ ತಾರೀಕು ಋಷಿಪಂಚಮಿ ಅಂತ ಹೇಳ್ತೇವೆ. ಆ ದಿವಸ ನಾವು ವಿಶೇಷವಾದಂಥ ಒಂದು ಹೋಮವನ್ನು ಮಾಡ್ತಾ ಇರುವಂಥದ್ದು. ಹೋಮವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಸಂಪನ್ನ ಮಾಡ್ತಾ ಇರುವಂಥದ್ದು. ಒಂದು ವಿಶೇಷವಾದ ರೀತಿಯಲ್ಲಿ ಮೂರು ದಿನಗಳ ಕಾಲ ಆಚರಣೆ ಮಾಡ್ತಾ ಇರುವಂಥದ್ದು. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗವಹಿಸ್ಬೋದು. ಆರು, ಏಳು ಹಾಗೂ ಎಂಟನೇ ತಾರೀಕು ಗೌರಿ ತದಿಗೆ, ವಿನಾಯಕ ಚತುರ್ಥಿ ಹಾಗೂ ಋಷಿ ಪಂಚಮಿಯ ದಿವಸ ಮೂರು ದಿನಗಳ ಒಂದು ಅದ್ಧೂರಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸ್ಬೋದು. ಯಾರ್ಯಾರಿಗೆ ಬರ್ಲಿಕ್ಕೆ ಆಗ್ತದೆಯೋ ಅವರು ಪ್ರತ್ಯಕ್ಷವಾಗಿ ಬಂದು ಇಲ್ಲಿ ಭಾಗವಹಿಸಿ. ಯಾರ್ಯಾರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅವರು ತಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ಈ ಕೆಳಗೆ ಬರುವಂಥ ನಂಬರಿಗೆ ನೀವು ವಾಟ್ಸಪ್ ಮೂಲಕ ಕಳಿಸಿದರೆ ತಮ್ಮೆಲ್ಲರ ಹೆಸರಲ್ಲೂ ಕೂಡ ಈ ಒಂದು ಪೂಜೆ ನಡೆಯುತ್ತೆ. ಗೋಮಾತೆಯರಿಗೆ ಗೋಗ್ರಾಸವನ್ನು ಕೊಡ್ಬೋದು. ಮೂರು ದಿನ ಕೂಡ ವಿಶೇಷವಾದಂಥ ಒಂದು ಗೋಗ್ರಾಸ ಸೇವೆ ಇರುತ್ತೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮಗಿರುವಂಥ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲ ವಿಘ್ನವನ್ನು ನಿವಾರಿಸುವಂಥ ಒಂದು chouti ಹಬ್ಬ ಇದು. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ತಮ್ಮೆಲ್ಲರ ಸಮಸ್ಯೆಯ ಪರಿಹಾರ ಆಗಲಿ ಅಂತ ನಿಮ್ಮ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರವನ್ನು ಕಂಡುಕೊಳ್ಳಿ. ತಡ ಮಾಡಬೇಡಿ. ಬರೀ ನಾಲ್ಕೈದು ದಿವಸ ಟೈಮ್ ಅಷ್ಟೇ ಇದೆ, ಹೆಚ್ಚು ಟೈಮ್ ಇಲ್ಲ. ತಮ್ಮೆಲ್ಲರ ಹೆಸರು, ರಾಶಿ, ನಕ್ಷತ್ರವನ್ನು ಕಳಿಸಿ ತಮ್ಮೆಲ್ಲರ ಸಮಸ್ಯೆಯ ಪರಿಹಾರಕ್ಕಾಗಿ ನಾವಿಲ್ಲಿ ಪೂಜೆ ಹಾಗೂ ಹೋಮವನ್ನು ಇಟ್ಕೊಂಡಿದ್ದೇವೆ. ನಮಸ್ಕಾರ.